ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡಕತ್ತೀರಿ ನೋಡ್ರಿ. morning routine ಅಂತಲೇ ಹೇಳ್ಬೋದು. ಸಿದ್ದು ಸ್ಕೂಲಿಗೆ ಹೋದ ಮೇಲೆ ನಾನು ವ್ಲಾಗನ್ನು ಶುರು ಮಾಡೀನಿ. ಅವನು ಸ್ಕೂಲ್ ಇತ್ತಂದ್ರೆ ನನ್ನ morning routine ಜಲ್ದಿ ಮುಗ್ದ ಬಿಡ್ತೈತೆ ನೋಡ್ರಿ. ಇನ್ನು ಒಂದು ವಾರವೇನೋ ಊರಿಗೆ ಹೋಗಿದ್ನಲ್ರಿ ನಾನು. ಹೆಚ್ಚು ಕಮ್ಮಿ ಗಿಡಗಳಿಗೆ ನಮ್ಮ ಮನೆಯವ್ರ ನೀರು ಹಾಕ್ಯಾರ. ಈಗ ಒಂದು 2-3 ದಿನದಿಂದ ನೀರನ್ನು ಹಾಕಿದ್ದಿಲ್ಲ ಸರಿಯಾಗಿ. ಸೊ ಹೀಗಾಗಿ ಅವಕ್ಕೊಂದು ಸ್ವಲ್ಪ ನೀರು ಹಾಕಿ, ಒಂದು ಸ್ವಲ್ಪ ಕಸ ಕಡ್ಡಿ ಒಣಗಿದ ಎಲೆ ಎಲ್ಲ ಬಿದ್ದಿರ್ತಾವಲ್ರಿ ಪಾಟ್ನಾಗ, ಸೊ ಅವನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇದ್ದದ್ದು ಗಿಡನ ಒಂದು ಸ್ವಲ್ಪ ನೀಟಾಗಿ ಮೇಂಟೈನ್ ಮಾಡ್ಕೊಂಡ್ರಾತು ಅಂತ ಅಂದ್ಕೊಂಡೀನಿ. ಇನ್ನೂ ಮಳೆಗಾಲ ಶುರು ಆತಂದ್ರೆ ಒಂದು ಸ್ವಲ್ಪ ಸ್ವಲ್ಪ ಹೂವಿನ ಗಿಡಗಳನ್ನು ಹಚ್ಬೇಕಂತ ಅಂದ್ಕೊಂಡೀನಿ ಈ ವರ್ಷ. ಹೋದ ವರ್ಷದ ಕತೆ ಅಂತೂ ನಿಮ್ಗೆ ಹೇಳಿನಲ್ರಿ, ಎಲ್ಲ ಪಾಟ್ನ್ಯಾಗ ಎಷ್ಟು ಚಲೋ ಗಿಡಗಳನ್ನು ಹಾಕಿದ್ದೆ ನಾನು. ಹೋದ ವರ್ಷ ರಜಕ್ಕೆ ಹೋಗೋದಾಗೆಲ್ಲ ಹಾಳಾದವಲ್ರಿ. ಸೊ ಅವಾಗಿಂದ ನಾನು ಮತ್ತೇನು ಹೂವಿನ ಗಿಡಗಳನ್ನು ಹಾಕೇ ಇಲ್ಲ. ಸೊ ಈ ವರ್ಷ ಎಲ್ಲ ಸ್ವಲ್ಪ ಪ್ಲ್ಯಾನ್ ಮಾಡಿ ಇಟ್ಕೊಂಡಿನಿ ಹಾಕೋಣ ಅಂತ ಮಳೆಗಾಲಕ್ಕೆ. ನೋಡೋಣ. ಹಂಗೆ ನನ್ನ morning routine ಎಲ್ಲ ಮುಗ್ದತ್ ನೋಡ್ರಿ. ಕಸ ಗುಡಿಸ್ಕೊಂಡು, ನೆಲ ಗಿಲ ಎಲ್ಲ ಒರೆಸ್ಕೊಂಡು ಕ್ಲೀನಾಗಿ ಪೂಜೆನೂ ಆಗೈತಿ ಆಲ್ಮೋಸ್ಟ್. ಬ್ರೇಕ್ಫಾಸ್ಟ್ ಅದೆಲ್ಲ ಮುಗಿಸ್ಕೊಂಡಿನಿ. ಸೊ morning routine ಇಷ್ಟಿತ್ತು. ನಿನ್ನೆ ಪೂಜೆದ ಮಂಟಪ ಒಂದು ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದು ಆಲ್ರೆಡಿ ಹಿಂದಿನ ವ್ಲಾಗ್ನಾಗ ಹೇಳೀನಿ. ಚಂದ ಅನ್ಸಾಕತ್ತೈತಿ ಮತ್ತು ಫ್ರೆಶ್ಶು ಅನ್ಸಾಕತ್ತೈತಿ. ಸೊ ಇನ್ನು ಮಧ್ಯಾಹ್ನದಕ್ಕೆ ಒಂದು ಸ್ವಲ್ಪ ಏನು ಮಾಡಬೇಕು ಏನು ಎತ್ತ ಮತ್ತು ಮಧ್ಯಾಹ್ನ ವ್ಲಾಗ್ ನಾನು ಶೇರ್ ಮಾಡ್ಕೊಂಡಾಗ ಕಂಟಿನ್ಯೂ ಮಾಡಿದಾಗಂತೂ ಹೇಳೇ ಹೇಳ್ತೀನಿ. ಜಸ್ಟ್ morning routine ಮುಗ್ದತ್ ನೋಡ್ರಿ. ಇನ್ನು ಧೀರಜನು ಹೋಗ್ಯಾನ, ನಮ್ಮ ಮನೆಯವರು ಆಫೀಸ್ಗೆ ಹೋದರು. ಸೊ ಹೀಗಾಗಿ morning routine ಇಷ್ಟಿತ್ತು. ಇನ್ನು ಮಧ್ಯಾಹ್ನಕ್ಕೆ ಅಂತಂದ್ರೆ ನಾನು ಸಿದ್ದು ಹೋದ್ಮೇಲೆ ಆ್ಯಕ್ಚುಲಿ ಹೆಚ್ಚು ಕಮ್ಮಿ ಅಂದ್ರೆ ನಾನು ರೆಸಿಪಿ ಏನಾದ್ರು ತೋರಿಸ್ಬೇಕಂತಂದ್ರೆ ನಮ್ಮ ಸಿದ್ದು ಸ್ಕೂಲಿಗೆ ಹೋದಾಗ ತೋರಿಸ್ತೀನಿ. ಅದು ಭಾಳಷ್ಟು ನನ್ನ ವ್ಯೂವರ್ಸ್ಗೆ ಗೊತ್ತನೇ ಐತಿ. ಅವನು ಮನ್ಯಾಗಿದ್ನಂತಂದ್ರು ವ್ಲಾಗ್ ಮಾಡೋದಾಕತಿ, ರೆಸಿಪಿ ಏನೋ ಅಷ್ಟು ನೀಟಾಗಿ ತೋರ್ಸೋಕ್ಕೂ ಆಗಂಗಿಲ್ಲ ರೀ. ಸೊ ಹೀಗಾಗಿ ಇವತ್ತು ನಾನು ಕೆಂಪು ರಾಜಗಿರಿ ಸೊಪ್ಪನ್ನು ಪಲ್ಯ ಮಾಡಕತ್ತೀನಿ. ಸೊಪ್ಪಿಂದು ಯಾವ ರೀತಿ ಪಲ್ಯ ಮಾಡ್ತೀನಿ ಅಂತ ಇವತ್ತು ಶೇರ್ ಮಾಡ್ಕೊಳಕ್ಕೆ ಅದೀನಿ ನಾನು. ನಿನ್ನೆ ಮೊನ್ನೆ ನಾನು ಮಾಶಿ ಮಾರ್ಕೆಟಿಗೆ ಹೋಗಿದ್ನಲ್ರಿ, ಅದನ್ನೇ ಎಲ್ಲ ನಿಮ್ಗೆ ಮಾರ್ಕೆಟ್ ತೋರಿಸೀನಿ, ಹೋಲ್ಸೇಲ್ ಮಾರ್ಕೆಟ್ ಹೆಂಗೆ ಇರ್ತೈತಿ ಅಂತ. ಒಂದು ಸತಿ ಅಲ್ಲಿ ಹೋಗಿ ಜಾಸ್ತಿ ಹಿಂಗೆ ತೊಗೊಂಬಂದ್ಬಿಟ್ನಿ ಅಂದರೆ ಈರುಳ್ಳಿ, ಬಟಾಟಿ ಮತ್ತು ಇವು ಟೊಮ್ಯಾಟೊ, ಸ್ವಲ್ಪ ಇದು ಶುಂಠಿ ಮತ್ತು ಬೆಳ್ಳುಳ್ಳಿ ಸ್ವಲ್ಪ ನಾನು ಜಾಸ್ತಿನೇ ತಂದಿಟ್ಕೊಂಡ್ಬಿಡ್ತೀನಿ. ಬಾಕಿ ಏನಾದರೂ ಸ್ವಲ್ಪ ಸ್ವಲ್ಪ ತರಕಾರಿ ಬೇಕಂದರೆ ಇಲ್ಲೇ ನಮಗೆ ಎದುರುಗಡೆ ಮತ್ತು ಚಿಕ್ಕ ಚಿಕ್ಕ ಮಾರ್ಕೆಟ್ನಾಗ ಹೋಗಿ ತೊಗೊಂಬರ್ತೀನಿ. ಸೊ ಈ ರೀತಿ ನಂದು ಒಂದು ತರಕಾರಿ ತೊಗೊಂಬರೋದು ಅದೆಲ್ಲ ರೂಟೀನ್ ಐತಿ. ಮತ್ತು ನನ್ನ ರೆಗ್ಯುಲರ್ ವ್ಯೂವರ್ ಇದ್ದವ್ರಿಗಂತೂ ಗೊತ್ತನೇ ಇರ್ತೈತಿ. ಸೊ ಆ ಮಾರ್ಕೆಟಿಗೆ ಹೋದ್ನಂದ್ರೆ ಏನು ಮಾಡ್ತೀನಿ, ಒಂದು 2-3 ಥರ ಸೊಪ್ಪನ್ನು ತಂದುಬಿಡ್ತೀನಿ ರೀ. ಇನ್ನೂ ಈರುಳ್ಳಿ ಸೊಪ್ಪು ಐತಿ, ಮತ್ತು ಉಳ್ಳಾಗಡ್ಡಿ ತೊಪ್ಪಲು ಅಂತೀವಲ್ಲ ನಾವು, ಅದು ಐತಿ. ಮತ್ತು ಇದು ಕೆಂಪು ರಾಜಗಿರಿ ತೊಗೊಂಬಂದೀನಿ, ಪಾಲಕ್ಕು ಮತ್ತು ಕೊತ್ತಂಬರಿ, ಮೆಂತ್ಯ ಎಲ್ಲನೂ ತೊಗೊಂಬಂದೀನಿ. ಸೊ ಇವತ್ತು ನಾನು ಕೆಂಪು ರಾಜಗಿರಿ ಸೊಪ್ಪು ತೊಗೊಂಬಂದಿದ್ದನ್ನು ಮಾಡ್ಕೊಂಡ್ರಾತು ಅಂತ ಬಿಡ್ಸಾಕತ್ತೀನಿ ನೋಡ್ರಿ. ಯಾಕಂದರೆ ಸೊಪ್ಪು ಏನಿರ್ತದಲ್ಲ ಮೊದಲೇ ನಾನು ಖಾಲಿ ಮಾಡಿಬಿಡ್ತೀನಿ. ಪಾಲಕ್ ಅದು ಇತ್ತಂತಂದ್ರೆ ಮೆಂತ್ಯ ಅದು ಸಾರಿಗೆ ಹಾಕಿ ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಎಲ್ಲ ಸಬ್ಬಸ್ಗೆ ಸೊಪ್ಪಿದ್ರೆ ಒಂದು ಸ್ವಲ್ಪ ಗಟ್ಟಿ ಸೊಪ್ಪು ಮತ್ತು ಸಾರಿಗೆ ಅದು ಇದು ಹಾಕಿದ್ರೆ ಸ್ವಲ್ಪ ಖರ್ಚಾಕತಿ. ಸೊ ಈ ರೀತಿ ತಪ್ಪಲ ಪಲ್ಯಗಳಂತಂದು ಬಂದ್ರೆ ನಾವು ಇದು ರೊಟ್ಟಿಗೆ ನಾವು ಚಲೋ ಆಗ್ತೈತೆ ರೀ. ಹೀಗಾಗಿ ರೊಟ್ಟಿ ಮಾಡ್ಕೊಂಡ್ರಾತು ಮಧ್ಯಾಹ್ನ ಅಂತಂದು ಹೇಳಿ ಫಸ್ಟು ಸೊಪ್ಪು ಕ್ಲೀನ್ ಮಾಡಾಕತ್ತೀನಿ. ಇದು ನೋಡೋಕೆ ದೊಡ್ಡದು ಅನಿಸ್ತತಿ ಎಲೆ, ಆದ್ರೆ ಎಳೆದನ ಐತೆ ನೋಡಿರಿ ಸೊಪ್ಪು. ಈ ಸೊಪ್ಪು ಸಿಗದ ಹಿಂಗೆ ಸಿಗ್ತೈತಿ, ದೊಡ್ಡ ದೊಡ್ಡ ಎಲೆ ಇರ್ತೈತಿ. ಮತ್ತು ದೇಟೂ ಅಷ್ಟೇ, ನಾನು ಜಾಸ್ತಿ ಪೂರ್ತಿ ಕಟ್ ಮಾಡಿ ಬಿಡಿಸ್ಕೊಳಂಗಿಲ್ಲ. ಇದನ್ನ ಕ್ಲೀನ್ ಮಾಡೋದು ಹೆಂಗೆ ಯಾಕೆ ತೋರ್ಸಕತ್ತೀನಿ ಅಂದ್ರೆ, ಕೆಲವೊಬ್ರು ಏನು ಮಾಡ್ತಾರೆ, ಬರೀ ಎಲೆ ಎಲೆ ಅಷ್ಟೇ ಕಟ್ ಮಾಡಿ ಹಾಕ್ತಾರೆ. ಸೊ ಅದ್ರದ್ದೊಳಗಿನ ಸಣ್ಣ ಸಣ್ಣ ದೇಟ್ ಇರ್ತದಲ್ಲ, ಅದನ್ನು ನಮ್ಗೆ ಪಲ್ಯಕ್ಕೆ ಉಪಯೋಗಿಸ್ಕೋಬೋದು, ಚಲೋನೂ ಆಗ್ತೈತಿ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ರೊಟ್ಟಿಗಂತೂ ಒಳ್ಳೆಯ ಕಾಂಬಿನೇಷನು. ಇನ್ನು ಬರ್ರಿ ಹಂಗೆ ಸೊಪ್ಪಿನ ಪಲ್ಯ ಇವತ್ತು ನಾನು ಹೆಂಗೆ ಮಾಡಾಕತ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಸೊಪ್ಪು ಸೋಸ್ಕೊಂಡು ಕ್ಲೀನಾಗಿ ತೊಳ್ಕೊಂಡು ಹಂಗೆ ಹೆಚ್ಚಿಟ್ಕೊಂಡು ನೋಡಿರಿ. ಕೆಲವೊಬ್ಬರು ಹೆಚ್ಚುತ್ತಾರೆ, ಕೆಲವೊಬ್ಬರು ಕಟ್ ಮಾಡೋಂಗಿಲ್ಲ. ನಾನು ಇದು ಉದ್ದುದ್ದೆಲೆ ಇರುತ್ತಲ್ಲ ರಾಜಗಿರಿ ಸೊಪ್ಪು, ಹೀಗಾಗಿ ಸಣ್ಣ ಕಟ್ ಮಾಡ್ಕೊತೀನಿ. ನಾನು ಈರುಳ್ಳಿ ಮತ್ತು ಅದು ಬೆಳ್ಳುಳ್ಳಿ ಎರಡು ಹಾಕತ್ತೀನಿ. ಕೆಲವೊಬ್ಬರು ಉಳ್ಳಾಗಡ್ಡಿ ಹಾಕಂಗಿಲ್ಲ, ಕೆಲವೊಬ್ರು ಹಾಕ್ತಾರೆ. ನಾನು ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ, ಈರುಳ್ಳಿ ಮೂರು ಹಾಕೋತೀನಿ. ಮತ್ತು ಸ್ವಲ್ಪ ಜೀರಿಗೆ ಒಗ್ಗರಣೆ ಕೊಡ್ತಾರೆ, ಅಷ್ಟೇ ಹಾಕ್ಕೊಂಡು ಸಿಂಪಲಾಗಿ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡ್ಬಿಟ್ರೆ ರಾಜಗಿರಿ ಸೊಪ್ಪಿನ ಪಲ್ಯ ರೆಡಿ ಆಗ್ತದೆ ನೋಡಿ. ಸ್ವಲ್ಪ ಜೀರಿಗೆ ಹಾಕೋತೀನಿ. ಇಲ್ಲೇ ಇದನ್ನು ಉಪವಾಸಕ್ಕೂ ತಿಂತಾರೆ. ನಾನು ದಸರಾದೊಳಗೆ ಉಪವಾಸದ್ದು ಏನದು ಕೆಲವೊಂದಿಷ್ಟು ರೆಸಿಪಿ ಮತ್ತು ಈ ಕಡೆ ಹೆಂಗೆ ಉಪವಾಸ ಮಾಡ್ತಾರೆ ಅನ್ನೋ ವ್ಲಾಗ್ ಶೇರ್ ಮಾಡ್ಕೊಂಡಿದ್ನಲ್ಲ, ಅದರೊಳಗೆ ಈ ಸೊಪ್ಪು ತೋರಿಸಿ ನೋಡ್ರಿ. ಇದು ರಾಜಗಿರಿ ಸೊಪ್ಪು, ರಾಜಗಿರಿ ಹಿಟ್ಟು ಮತ್ತು ರಾಜಗಿರಿಯಿಂದ ಏನೇನು ಸ್ನ್ಯಾಕ್ಸ್ ಮಾಡ್ತಾರೆ, ಲಾಡು ಮಾಡ್ತಾರೆ ಈ ಕಡೆಗೆ, ಅದನ್ನು ತೋರಿಸಿನಿ. ಅವನ್ನೆಲ್ಲ ಏನೆಲ್ಲ ಉಪವಾಸಕ್ಕೆ ಯೂಸ್ ಮಾಡ್ತಾರೆ. ಈ ಸೊಪ್ಪು ಉಪವಾಸಕ್ಕೆ ರಾಜಗಿರಿ ಹಿಟ್ಟು ಇರ್ತದಲ್ಲ, ಇದ್ರ ಬೀಜ ಏನು ಬರೋದಲ್ಲ, ಇದ್ರ ಬೀಜದಿಂದ ಹಿಟ್ಟು ಮಾಡ್ತಾರಲ್ಲ, ಅದ್ರ ಹಿಟ್ಟಿನ ಜೊತೆಗೆ ಈ ತೊಪ್ಪನ ಪಲ್ಯ ಹಚ್ಕೊಂಡು ತಿನ್ಬೋದು. ಅದು ಉಪವಾಸಕ್ಕೆ ನಡಿತೈತಿ. ಮತ್ತು ಅದ್ರ ಜೊತೆಗೆ ರಾಜಗಿರಿ ಲಾಡು ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವೆ ನೋಡ್ರಿ ಲಾಡು. ಅವು ಉಪವಾಸಕ್ಕೆ ನಡಿತಾವು. ಫಸ್ಟ್ ಒಂದಿಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತೀನಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚಲೋ. ಈರುಳ್ಳಿ ಒಂದು ಸ್ವಲ್ಪ ಈರುಳ್ಳಿ ಹಾಕಿದ್ದೀನಿ ನಾನು.
ಚಂದ ಫ್ರೈ ಮಾಡ್ತೀನಿ. ಇಷ್ಟು ಸೊಪ್ಪು ಇರೋದ್ರಲ್ಲಿ ಬೆಂದ ಮೇಲೆ ಇಷ್ಟ ಹಾಕಕ್ಕೆ ನೋಡ್ರಿ. ಇದು ಈ ಸೊಪ್ಪು ಹಾಕೋತೀನಿ. ಬೇಯ್ಸಕ್ಕೆ ಇಟ್ಕೊಂಡೆ ನೋಡ್ರಿ. ಸ್ವಲ್ಪ ಉಪ್ಪು ಹಾಕಿ ನಾವು ಮುಚ್ಚಿಬಿಟ್ರೆ ಅಂದ್ರೆ ಇಷ್ಟ ಹಾಕ್ತೀವಿ ಸೊಪ್ಪು. ಬೇಯ್ಲಿ ಇನ್ನೊಂದು 2 ನಿಮಿಷ.
ನಂದು ಎಲ್ಲ ಅಡುಗೆ ಮುಗಿಯೋಷ್ಟೊತ್ತಿಗೆ ಅಂದ್ರೆ ವ್ಲಾಗ್ ಮಾಡ್ಕೋತ ಅಂದ್ರೆ ಟೈಮ್ ಆಗೇ ಬಿಟ್ಟೈತ್ರಿ. ಮತ್ತು ಸಿದ್ದುನ ಕರ್ಕೊಂಬರಕ್ಕೆ ಸಿದ್ದಿನ ಸ್ಕೂಲಿಗೆ ಬಂದೀನಿ. ಇನ್ನು ಕರ್ಕೊಂಡು ಹೋದ್ಮೇಲೆ ಮಧ್ಯಾಹ್ನ ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿನಿ. ಎಷ್ಟು ರಶ್ ಇರ್ತದೆ ಅಂದ್ರೆ ಭಾಳ ಅಂದ್ರೆ ಭಾಳ ರಶ್ ಇರ್ತದೆ ನೋಡಿರಿ.
ರೊಟ್ಟಿ, ಬದ್ನಿಕಾಯಿ ಪಲ್ಯ, ಕೆಂಪು ಚಟ್ನಿ, ತುಪ್ಪ, ಊಟಕ್ಕೆ ರೆಡಿ ಆಯ್ತು ನೋಡ್ರಿ ತಟ್ಟಿ.
ಇನ್ನು ಬೆಳಗ್ಗೆ ನಾನು ಸೊಪ್ಪಿನ ಪಲ್ಯ ಮಾಡಾಕತ್ತಿದ್ನಲ್ಲ ರೀ, ಅದಾದಮೇಲೆ ನಾನು ಬದ್ನಿಕಾಯಿ ಪಲ್ಯ ಮಾಡಿಕೊಂಡು ಮತ್ತು ಸ್ವಲ್ಪ ರೊಟ್ಟಿನೂ ಮಾಡಿಕೊಂಡು, ಯಾಕೆ ಸೊಪ್ಪಿನ ಪಲ್ಯ ಐತಿ ಅಂದ್ರೆ ಅದಕ್ಕೆ ರೊಟ್ಟಿನ ಒಳ್ಳೆ ಕಾಂಬಿನೇಷನ್ ರೀ. ಹೀಗಾಗಿ ರೊಟ್ಟಿ ಮಾಡಿಕೊಂಡು ಅನ್ನ ಸಾರು ಎಲ್ಲ ಮಾಡಿಬಿಟ್ಟು ಮತ್ತು ನಾನು ಸಿದ್ದುನ ಕರ್ಕೊಂಬಂದಮೇಲೆ ಎಲ್ಲರೂ ಊಟ ಮಾಡಿದ್ವಿ. ಸೊ ನಮ್ಮ ಮನೆಯವ್ರದ್ದು ಊಟ ಆಯ್ತು, ಸಿದ್ದುಂದು ಊಟ ಆಯ್ತು, ಮತ್ತು ಅವ್ನಿಗೆ ಚಪಾತಿ. ಸೊ ಇಷ್ಟೆಲ್ಲ ಇರ್ತದೆ ನೋಡ್ರಿ. ಅದಾದಮೇಲೆ ಮತ್ತು ಎಲ್ಲರದ್ದು ಊಟ ಮುಗಿಸ್ಕೊಂಡು ನಾನು ಊಟಕ್ಕೆ ಕುಂದ್ರಷ್ಟೊತ್ತಿಗೆ ಅಂದರೆ ಇವತ್ತು ಒಂದು ಸ್ವಲ್ಪ ಟೈಮನ ಆಯ್ತು. ಹಿಂಗೆ ರೆಸಿಪಿ ವ್ಲಾಗ್ ಏನಾದರೂ ನಾನು ಶೂಟ್ ಮಾಡಕತ್ತೀನಿ ಅಂದ್ರೆ ಅದು ಪೂರ್ತಿ ಆಗೋ ಮಟ್ಟ ನಮಗೂ ಒಂಥರ ಸಮಾಧಾನ ಆಗಂಗಿಲ್ಲ ರೀ. ಹೀಗಾಗಿ ಒಂದೊಂದು ಸತಿ ಏನಾಗ್ತದೆ ಅಂದ್ರೆ ಏನಾದರೂ ನಾವು ಶೂಟ್ ಮಾಡ್ಕೊಳ್ಳೋದಿತ್ತಂದ್ರೆ ಈ ರೀತಿ ಹೆಚ್ಚು ಕಡಿಮೆ ಟೈಮ್ ಆಕತಿ. ಸೊ ಹೀಗಾಗಿ ಇವತ್ತು ಒಂದು ಸ್ವಲ್ಪ ಲೇಟ್ ಆಯ್ತು ಅಷ್ಟೆ. ಅದನ್ನು ಬಿಟ್ಟರೆ ನನ್ನ ರೂಟೀನ್ ಆ್ಯಸ್ it is ಹೆಂಗೆ ಇರ್ತೈತಲ್ಲ ರೀ ಹಂಗೆ ಐತೆ ನೋಡಿರಿ, ಮತ್ತೇನು ಚೇಂಜಸ್ಸು ಇಲ್ಲ. ಸೊ ಇವತ್ತಿನ ಬ್ಲಾಗು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.